ಪ್ರಭುಗಳಿಗೆ ನಮಸ್ಕಾರ. ನಾನು ಪ್ರದೀಪ್ ಪೂಜಾರಿ. ನಾವಿವತ್ತು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಹೂಲಿ ಗ್ರಾಮದ ಒಂದು ಸುಪ್ರಸಿದ್ಧ ಮಠಕ್ಕೆ ಭೇಟಿಯನ್ನ ನೀಡಿದ್ದೀವಿ. ಶ್ರೀ ಗುರು ಬಾಲಲೀಲಾ ಸಂಗಮೇಶ್ವರ ಮಠ ಇದಾಗಿದೆ. ಇದು ಸ- ಮಠದ ಇತಿಹಾಸ ಏನು, ಇಲ್ಲಿನ ವಿಶೇಷತೆ ಏನು ಅನ್ನೋದನ್ನ ಪರಿಚಯ ಮಾಡಿಸುವ ಒಂದು ಚಿಕ್ಕ ಪ್ರಯತ್ನ ನಿಮ್ಮ ಮುಂದೆ.
ಹೂಲಿ ಸವದತ್ತಿ ಪಟ್ಟಣದಿಂದ ಸರಿಸುಮಾರು ಒಂಬತ್ತು ಕಿಲೋಮೀಟರ್ ಕ್ರಮಿಸಿದರೆ ಈ ಸುಂದರ ಊರು ಕಾಣಸಿಗುತ್ತದೆ. ಇಲ್ಲಿನ ದೇವಸ್ಥಾನಗಳಂತೆಯೇ ಇಲ್ಲಿನ ಶ್ರೀ ಗುರು ಬಾಲಲೀಲಾ ಸಂಗಮೇಶ್ವರ ಮಠವೂ ಕೂಡ ಇಲ್ಲಿನ ಕೇಂದ್ರ ಬಿಂದುವಾಗಿದೆ. ಇದನ್ನ ಹೂಲಿ ಅಜ್ಜನ ಸಾಂಬಯ್ಯನ ಮಠ ಅಂತಲೂ ಕರೆಯುತ್ತಾರೆ. ಇದು ವೀರಶೈವ ಪಂಚಪೀಠಗಳಲ್ಲಿ ಒಂದಾದ ಶಾಖಾ ಮಠವಾಗಿದೆ. ಶ್ರೀ ಗುರು ಬಂಗಾರಪ್ಪ ಚರಮೂರ್ತಿಗಳ ಕಾಲದಿಂದಲೂ ಈ ಮಠದ ಪರಂಪರೆ ಆರಂಭವಾಗಿತ್ತು ಎಂಬ ನಂಬಿಕೆ ಇದೆ. ಇನ್ನು ಇದಕ್ಕೂ ಪೂರ್ವದಲ್ಲಿಯೇ ಶ್ರೀಮಠದ ಪರಂಪರೆ ಇದೆ ಎಂದು ಕೆಲ ಇತಿಹಾಸ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಸರಿಸುಮಾರು ಎಂಟುನೂರು ವರ್ಷಗಳ ಹಿಂದಿನ ಇತಿಹಾಸ ಇರುವ ಈ ಮಠವನ್ನ ಶ್ರೀ ಗುರು ಬಾಲಲೀಲ ಸಂಗಮೇಶ್ವರ ಅಜ್ಜನವರು ಗುರುಗಳಾಗಿ ನಡೆಸಿಕೊಂಡು ಬಂದರು. ಅವರು ಬಾಲ್ಯದಲ್ಲಿಯೇ ಅನೇಕ ಪವಾಡಗಳನ್ನ ಮಾಡಿದ್ದರಿಂದ ಅವರನ್ನ ಶ್ರೀ ಗುರು ಬಾಲಲೀಲ ಸಂಗಮೇಶ್ವರ ಅಜ್ಜನವರು ಎನ್ನಲಾಗುತ್ತಿತ್ತಂತೆ. ಅವರು ಪವಾಡ ಪುರುಷರಾಗಿಯೂ ಮಹಾ ತಪಸ್ವಿಗಳಾಗಿಯೂ ಇದ್ದರಂತೆ.
ಎಂಟುನೂರು ವರ್ಷದ ಇತಿಹಾಸ ಮಠ. ಏನು ಪೂರ್ವಜರು ಮಾಸೂರು ಶರಣರ ನಾಡು ಶಿವಮೊಗ್ಗ ಜಿಲ್ಲಾ ಮಾಸೂರಿನಿಂದ ಈ ಪೂರ್ವಜರು ಬಂದರು ಅಂತ ಒಂದು ಹೇಳ್ತಾರೆ. ಅವ್ರು ಬಂದು ಸ್ಥಾಪನೆ ಮಾಡಿದ ಮಠ ಇದು. ನಾನೀಗ ನಲ್ವತ್ತು ವರ್ಷದಿಂದ ಮಠದಲ್ಲಿ ನೋಡ್ತಾ ಇದ್ದೀನಿ. ಜನರಿಗೆಲ್ಲ ಕಷ್ಟ, ಸಮಸ್ಯೆಗಳು, ಕಷ್ಟಗಳನ್ನು ಗುರುಗಳ ಆಶೀರ್ವಾದದಿಂದ ದೂರ ಮಾಡ್ತಾರೆ. ಇದೇ ಭಕ್ತಿಯಿಂದ ನಡ್ಕೊಳ್ತಾರೆ. ನಾವು ಹೇಳ್ದಂಗೆಲ್ಲ ಅನುಕರಣೆ ಮಾಡ್ತಾರೆ ಮತ್ತು ತಮ್ಮ ಇಚ್ಛೆಗಳನ್ನು ಪೂರ್ತಿ ಮಾಡ್ಕೊಳ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಮೊದಲು ಸಂಗಮೇಶ್ವರ ಅಜ್ಜಾರು ಏನಾಗಿ ಹೋದ್ರು, ಅವ್ರ ತಪೋಬಲದಿಂದಲೇ ಮಠದ ಕೀರ್ತಿ ಹೆಚ್ಚಾಯಿತು. ಅವರಿಂದಲೇ ಎಲ್ಲ ಜನರಿಗೆ ಅನುಕೂಲ ಆಗ್ತಾಯಿದೆ. ಎಲ್ಲ ಸದ್ಭಕ್ತರು ಇಲ್ಲಿ ಜಾತಿ ಪಂಥ ಏನಿಲ್ಲದನ ತಮ್ಮ ಶ್ರದ್ಧಾ ಶ್ರದ್ಧೆಯಿಂದ ಬಂದು ಭಾಳ ಶ್ರದ್ಧೆಯಿಂದ ನಡ್ಕೋತಾರಲ್ಲ, ಆ ಕಾರಣದಿಂದ ಎಲ್ಲ ಇಚ್ಛೆಗಳಾಗಲಿ ಕಷ್ಟ ನಷ್ಟಗಳು ದೂರ ಆಗಿ ಸಂತೃಪ್ತಿಯಿಂದ ತಿರುಗಿ ಹೋಗ್ತಾರೆ.
ಜನ ಇಲ್ಲ.
ಅವರ ನಂತರ ಶ್ರೀ ಶ ಬ್ರಹ್ಮ ಶತಾಯುಷಿ ಸಂಗಮೇಶ್ವರ ಅಜ್ಜನವರು ಶ್ರೀಮಠದ ಗುರುಗಳಾಗಿ ಮುಂದುವರೆದರು. ಬಳಿಕ ಅಂದರೆ ಪ್ರಸ್ತುತ ಶ್ರೀ ಉಮೇಶ್ವರ ಶಿವಾಚಾರ್ಯರು ಶ್ರೀಮಠದ ಗುರುಗಳಾಗಿದ್ದಾರೆ. ಶ್ರೀಮಠವು ಅನೇಕ ಕಾಲದಿಂದ ಜನಸಾಮಾನ್ಯರಿಗೆ ಅನೇಕ ರೀತಿಯ ಸೇವೆಗಳನ್ನು ನೀಡುತ್ತಾ ಬಂದಿದ್ದು, ಇಂದಿಗೂ ಇಲ್ಲಿನ ಭಕ್ತರ ಸಂಖ್ಯೆ ದಿನೇ ದಿನೇ ಏರುತ್ತಲೇ ಇದೆ. ಮಾನಸಿಕ, ದೈಹಿಕ, ಆರ್ಥಿಕ ತೊಂದರೆಗಳನ್ನು ಹೊತ್ತು ಶ್ರೀಮಠಕ್ಕೆ ಬಂದವರು ಪರಿಹಾರ ಕಂಡುಕೊಂಡಿದ್ದಾರೆ. ರಾಜಕೀಯ ನಾಯಕರು ಸಹ ಇಲ್ಲಿನ ಸದಾ ಸದ್ಭಕ್ತರಾಗಿರುವುದು ವಿಶೇಷ. ಶ್ರೀಮಠವು ಸದ್ಯ ಮತ್ತಷ್ಟು ಅಭಿವೃದ್ಧಿ ಆಗುತ್ತಿದ್ದು, ಅಜ್ಜನವರ ಗದ್ದುಗೆಗಳು ಮತ್ತು ಮಠದ ಆವರಣ ಅಮೃತ ಶಿಲೆಗಳಿಂದ ನಿರ್ಮಾಣವಾಗುತ್ತಿದೆ. ಈಗಾಗಲೇ ಅಭಿವೃದ್ಧಿ ಕಾರ್ಯಗಳು ಚಾಲ್ತಿಯಲ್ಲಿದ್ದು, ರಾಜಸ್ಥಾನದಿಂದ ಶಿಲೆಗಳನ್ನು ತರಿಸಲಾಗಿದೆ.
ಇದು ಗುರುಗಳ ಒಂದು ಏನಿದೆ ಜನರಿಗೆ ಒಂದು ಪರಿಣಾಮಗಳಾಗ್ತಾ ಇದೆ. ಅದೇ ಕಾರಣದಿಂದ ಜನ ಎಲ್ಲ ಸೇರಿ ಇಷ್ಟೆಲ್ಲ ತಪಸ್ವಿ ಮಠ ಇರೋದ್ರಿಂದ ನಾಳೆ ಸೂರ್ಯ ಇರೋರಿಗೆ ಮಠ ಇರಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಭಕ್ತರು ಸೇರಿ ಕಾಣಿಕೆಗಳನ್ನು ಕೂಡಿಸಿ ಒಂದು ನಿಜವಾದ ಒಂದು ಭವ್ಯವಾಗಿರ್ತಕ್ಕಂಥ ಮಠವನ್ನು ಕಟ್ಟಿಸ್ಲಿಕ್ಕೆ ಎಲ್ಲರೂ ತಯಾರಾಗಿ ಶುರು ಮಾಡಿದ್ದಾರೆ. ಚಲೋ ನಡೀತಾ ಇದೆ ಕೆಲಸ. ಸರ್ಕಾರ ಸೇ ಅದಕ್ಕೆ ಸಹಾಯನೂ ಇದೆ. ಆಮೇಲೆ ಮಿನಿಸ್ಟರ್ಸು ಎಲ್ಲ ಇಲ್ಲಿ ಅವ್ರಿಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗೋದ್ರಿಂದ ಇಲ್ಲಿ ನಡ್ಕೊಂಡ ಮೇಲೆ ಒಳ್ಳೆ ಒಳ್ಳೆ ಸ್ಥಾನಕ್ಕೆ ಅವ್ರು ಹೋಗಿದ್ದರಿಂದ ಅವರು ಕೂಡ ವಿಶೇಷವಾಗಿರ್ತಕ್ಕಂಥ ಸಹಾಯಗಳನ್ನು ಈ ಮಠಕ್ಕೆ ಮಾಡಿದ್ದಾರೆ. ಎರಡು ಮೂರು ವರ್ಷ ಬೇಕು.
ಎರಡು ಮೂರು ವರ್ಷ ಆಯ್ತು.
ಹಾಂ.
ಶ್ರೀಮಠದ ಭಕ್ತರ ಸಂಖ್ಯೆ ಅಪಾರವಾಗಿದ್ದು, ನೀವು ಸಹ ಖಂಡಿತ ಇಲ್ಲಿಗೆ ಒಮ್ಮೆ ಭೇಟಿ ನೀಡಿ ಪುನೀತರಾಗಿ ಮನಃಶಾಂತಿ ಪಡೆಯಿರಿ. ಇದೇ ರೀತಿ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳನ್ನು ಪಡೆಯಲು ನಮ್ಮನ್ನ ಬೆಂಬಲಿಸಿ. ನಮಸ್ಕಾರ.